ನಮಸ್ಕಾರ. ಮೌನೇಶ್ವರ ತ್ರಿಪದಿಗಳನ್ನು ಮತ್ತೆ ನೋಡೋಣ. ಹುಟ್ಟಿದ ಕುಲದ ಬಗ್ಗೆ ಹೇಳಿರುವಂಥದ್ದು. ಕರಿಯ ಕಲ್ಲನೆ ತಂದು ವರ್ಣ ವರ್ಣನೆ ಮಾಡಿ ಪರಿಪರಿಯ ದೈವವ ನಿರ್ಮಿಸಿ ನೂರೊಂದು ಕುಲಕ್ಕೆ ಕುರುವಿಟ್ಟು ಕೊಟ್ಟ ಪರಬ್ರಹ್ಮ ಕುಲದಲ್ಲಿ ಕಿರಿಯನು ಬಂದು ಜನಿಸಿದನು. ಎಷ್ಟು ಇಂಥ ವಚನಗಳನ್ನು ಕೇಳೋದಾಯಿತು ಅಂತಂದರೆ ನಿಜವಾಗ್ಲೂ ಕೂಡ ಅರ್ಥಪೂರ್ಣಗಳು. ಕರಿಯ ಕಲ್ಲನೆ ತಂದು ವರ್ಣ ವರ್ಣನೆ ಮಾಡಿ ಪರಿಪರಿಯ ದೈವವ ನಿರ್ಮಿಸಿ ನೂರೊಂದು ಕುಲಕ್ಕೆ ಅಂದರೆ, ಕರಿಯ ಕಲ್ಲು ಅಂತಂದರೆ ಮೂರ್ತಿ ಕೆತ್ತನೆ ಮಾಡುವಂಥ ಕಲ್ಲುಗಳನ್ನು ಅಂತ ಹೇಳ್ತೀವಲ್ಲ, ಆ ಕಪ್ಪುಶಿಲೆ ಕಲ್ಲನ್ನು, ಆ ಕಲ್ಲಿನಿಂದ ಹಲವಾರು ದೇವರಗಳನ್ನು ನಿರ್ಮಿಸಿ ಕೊಡುವಂಥವರು ಅಂತ ಹೇಳುವಂಥದ್ದು. ಬಗೆ ಬಗೆಯ ದೈವವನ್ನು ನಿರ್ಮಿಸಿ ಕೊಡುವರು. ಕುರುವಿಟ್ಟು ಕೊಟ್ಟ ಪರಬ್ರಹ್ಮ ಕುಲದಲ್ಲಿ ಅಂದ್ರೆ, ಪರಬ್ರಹ್ಮ ಕುಲದಲ್ಲಿ ಅಂತಂದರೆ ವಿಶ್ವಕರ್ಮನ ಕುಲದಲ್ಲಿ ಕಿರಿಯನು ಬಂದ ಜನಿಸಿದನು. ವಿಶ್ವಕರ್ಮ ಕುಲದಲ್ಲಿ ಕಿರಿಯನು, ನಾನು ಸಣ್ಣವನು ಬಂದು ಜನಿಸಿದ್ದೇನೆ ಅಂತ ಒಂದು ಗುರು ಮೌನೇಶ್ವರರು ಹೇಳುವಂಥ ಮಾತಿದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಶ್ವಕರ್ಮ ಕುಲ, ವೈಶ್ವಕರ್ಮಣ ಕುಲ ಅಂತ ಹೇಳುವುದು. ಹಾಗಾಗಿ ಓರೆ ಕಲ್ಲು ಸರಮಚ್ಚಕರ ಲಿಂಗ ಜಪಮಾಲೆ ಪರಮಾತ್ಮನೆಂಬ ನಿಜಮೇಣವ ಪಿಡಕೊಂಡು ಪರಬ್ರಹ್ಮ ಬಂದ ಲೋಕಕ್ಕೆ ಮರ್ತ್ಯದ ಕುರಿಗಳಿಗೇನು ತಿಳಿಯದು. ವಾಹ್! ಓರೆಕಲ್ಲು ಸರಮಚ್ಚಕರ ಲಿಂಗ ಜಪಮಾಲೆ ಪರಮಾತ್ಮನೆಂಬ ನಿಜಮೇಣವ ಪಿಡಕೊಂಡು ಪರಬ್ರಹ್ಮ ಬಂದ ಲೋಕಕ್ಕೆ ಮರ್ತದ ಕುರಿಗಳಿಗೇನು ತಿಳಿಯದು. ನೋಡಿ, ಓರೆಕಲ್ಲು ಅಂತಂದರೆ ಚಿನ್ನವನ್ನು ತಿಕ್ಕುವ ಕಲ್ಲು, ಅಕ್ಕ ಸಾಲಿಗನ ಹತ್ತಿರ ಇರುವಂಥದ್ದು ಓರೆಕಲ್ಲು ಅಂತೇಳಿ. ಒಂದು ಚಿನ್ನವನ್ನು ಚೆಕ್ ಮಾಡಬೇಕು ಅಂತಂದರೆ, ಚಿನ್ನವನ್ನು ಅದರ ಅಂಶ ಎಷ್ಟಿದೆ ಅನ್ನೋದನ್ನು ತಿಳಿಬೇಕು ಅಂತಂದರೆ ಅದು ಓರೆಕಲ್ಲಿಗೆ ತಿಳಿಯುವಂಥದ್ದು. ಹಾಗಾಗಿ ಚಿನ್ನದ ಚೂರು ಅಂಗೈಯಲ್ಲಿನ ಕೈ ಹಿಡ್ಕೊಂಡು ಅದನ್ನು ತಿಕ್ಕಿ ಅದನ್ನು ಚೆಕ್ ಮಾಡುವಂಥದ್ದು. ಹಾಗಾಗಿ ಕರ್ಮಭೂಮಿ ಅಂತಂದರೆ ಆ ಪರಬ್ರಹ್ಮನ ಲೋಕಕ್ಕೆ, ಪರಬ್ರಹ್ಮನ ಲೋಕಕ್ಕೆ ಮರ್ತ್ಯದ ಕುರಿಗಳಿಗೇನು ತಿಳಿಯದು ಅಂದರೆ ಇದರ ಅರ್ಥ ಭೂಲೋಕದಲ್ಲಿ ಇರುವಂಥ ಈ ಮನುಷ್ಯರಿಗೆ ಕುರಿಗಳು ಅಂತೇಳಿನೇ ಹೇಳಿದ್ದಾರೆ. ಏನು ಹೇಳಿದರೂ ಕೂಡ ಕೇಳುವಂಥವರು ಈ ಮನುಷ್ಯರು. ಏನು ಹೇಳಿದರೂ ಕೂಡ ಸುಳ್ಳು ಹೇಳ್ರಿ, ನಿಜ ಹೇಳ್ರಿ, ಯಾವುದೇ ಹೇಳಿದರೂ ಕೂಡ ಎಲ್ಲದಕ್ಕೂ ತಲೆ ಆಡಿಸುವಂಥವರು. ಒಂದು ಕುರಿ ಏನಾದರೂ ಕೂಡ ಅದು ಓಡ್ತಾ ಅಂತಂದ್ರೆ ಅದರಿಂದ ಓಡುವಂಥವರು. ಹಾಗಾಗಿ ಆ ಕುರಿಗಳೇ ಅಂತೇಳಿ ಕಶಿ ಗುರು ಮೌನ ಇಲ್ಲಿ ತಗೊಂಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಎಲ್ಲರಿಗೂ ಕೂಡ ತಿಳಿಬೇಕು. ಇಂಥ ವಚನಗಳನ್ನು ಆದಷ್ಟು ಎಲ್ಲರೂ ಕೂಡ ತಿಳ್ಕೊಂಡು ತಿಳಿಸಿ ಅಂತ ಹೇಳ್ತೀನಿ. ನಮಸ್ಕಾರ.